ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಇದನ್ನು ರಾಮ ಸೋಮಶೇಖರ ಅನ್ನೋರು ಕೇಳಿದ್ದಾರೆ, ಒಂದು ತಿಂಗಳಿಂದ ಕೇಳಿರುವಂಥದ್ದು. ಧರ್ಮರಾಯ ಅಶ್ವತ್ಥಾಮ ಹತ ಕುಂಜರ ಅಂತ ಹೇಳಿದಾಗ ದ್ರೋಣರು ಯಾಕೆ ನಂಬಿದ್ರು? ಅಶ್ವತ್ಥಾಮ ಚಿರಂಜೀವಿ ಅಂತ ಅವ್ರಿಗೆ ಗೊತ್ತಿತ್ತಲ್ವಾ, ಆದರೂ ಯಾಕೆ ನಂಬಿದ್ರು ಅನ್ನೋದು ಪ್ರಶ್ನೆ.
ಇಲ್ಲ, ದ್ರೋಣರಿಗೆ ಗೊತ್ತಿರಲಿಲ್ಲ ಅಶ್ವತ್ಥಾಮ ಚಿರಂಜೀವಿ ಅಂತ ಅನ್ನೋದಿದೆಯಲ್ಲ. ಈಗ ನಮಗೇನಾಗತ್ತೆ, ನಮಗೆ ಈ ಕಥೆ ಎಲ್ಲ ಗೊತ್ತಿದ್ಬಿಟ್ಟಿರೋದ್ರಿಂದ ನಾವು ಆ ಆರಂಭದಿಂದಲೇ ಆ ಪಾತ್ರಗಳು, ಆ ವ್ಯಕ್ತಿಗಳ ಮೇಲೆ ಇದಿಷ್ಟನ್ನು ಇಟ್ಕೊಂಡು ನೋಡ್ತಾ ಇರ್ತೀವಿ.
Correct correct correct.
ದ್ರೋಣರಿಗೆ ಗೊತ್ತಿಲ್ಲ. ದ್ರೋಣರಿಗೆ ಗೊತ್ತಿದ್ರೆ ಚಿಂತೆಯ ವಿಷಯವೇ ಬರೋದಿಲ್ಲ. ಪ್ರಾಯಶಃ ಅಶ್ವತ್ಥಾಮನಿಗೂ ಗೊತ್ತಿರೋಲ್ಲ ಯಾವಾಗ ಅವನು ಚಿರಂಜೀವಿ ಅಂತ ಕರೆಸ್ಕೊಂಡ, ಯಾವಾಗ ಆಯಿತು ಅವನಿಗೆ, ಅದು ಯಾವಾಗ ಬಂತು ಅನ್ನೋದೆಲ್ಲ ಮುಂದೆಲ್ಲೋ ಆಗಿದೆ ಅದು.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿರುವ ಯಾರಿಗೂ ಅದರ ಅರಿವಿಲ್ಲ. ಯಾಕೆಂದರೆ ಅಶ್ವತ್ಥಾಮನ್ ಕೊಂದುಬಿಡ್ತೀನಿ ಕೊಂದುಬಿಡ್ತೀನಿ ಅಂತ ಸುಮಾರು ಸಲ ಹೋಗ್ತಾರೆ.
ಹೌದು ಹೌದು,
ಅವನು ಕೂಡ ತಾನು ಚಿರಂಜೀವಿ ಅಂತ ಮುನ್ನುಕ್ಕೊಂಡು ಯುದ್ಧ ಮಾಡಲ್ವಲ್ಲ, ಸೋತು ಹಿಂದೆ ಹೋದ ಅಂತೆಲ್ಲ ಬರುತ್ತಲ್ಲ.
ಕರೆಕ್ಟ್
ತಾನು ಚಿರಂಜೀವಿ ಅಂದರೆ ನನ್ನನ್ನು ಯಾರಿಗೂ ಕೊಲ್ಲಕ್ಕಾಗಲ್ಲ ಅಂತ ಅವ್ನು ನಿಂತ್ಕೊಂಡೇ ಇರ್ತಿದ್ದ, ಏನು ಮಾಡೋಕ್ಕಾಗತ್ತೆ?
ಕರೆಕ್ಟ್. ಆಮೇಲೆ ಚಿರಂಜೀವಿ ಅಂತ ಅವ್ರಿಗೆ ಗೊತ್ತಿದ್ರೆ ಅವ್ರು ಯುದ್ಧ ಮಾಡೋಕ್ಕೆ ಟ್ರೈ ಮಾಡ್ತಿರಲ್ಲ ಅಲ್ವಾ?
ಹೌದು ಹೌದು ಹೌದು.
ಅಂದರೆ
ಹಾಗಾಗಿ ದ್ರೋಣರಿಗೆ ಗೊತ್ತಿರಲಿಲ್ಲ ಅದು. ದ್ರೋಣರಿಗೆ ಗೊತ್ತಿದ್ರೆ ಇಡೀ ಪ್ರಸಂಗವೇ ನಡೀತಾ ಇರಲಿಲ್ಲ. ಹಾಗಾಗಿ ಅದು ಕಾಲಾಂತರದಲ್ಲಿ ಗೊತ್ತಾಗಿದೆ. ಅಲ್ಲಿದ್ದವರಿಗೆಲ್ಲ ಗೊತ್ತಾಗಿದೆಯೋ ಇಲ್ಲೋ ಗೊತ್ತಿಲ್ಲ ಅದು.
ಆ ಕಾಲಾಂತರದಲ್ಲಿ ಯಾವಾಗ ಗೊತ್ತಾಯ್ತು ಅನ್ನೋದನ್ನು ನಾವು ಮುಂದೆ ಪ್ರಾಯಶಃ ಮಾತಾಡ್ತೀವಿ.
ನೋಡೋಣ ಮುಂದೆ ಬಂದಾಗ.
ಎಸ್. ಸೊ ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ, ಧರ್ಮೇಂದ್ರ ಅನ್ನೋರು ಕೇಳಿರೋ ಪ್ರಶ್ನೆ. ಗುರುಗಳೇ, ಅಶ್ವತ್ಥಾಮ ಚಿರಂಜೀವಿ ಅನ್ನೋದು ಕೃಷ್ಣನಿಗೆ ಮೊದಲೇ ಗೊತ್ತಿತ್ತಾ?
ಕೃಷ್ಣನಿಗೆ ಮೊದಲೇ ಗೊತ್ತಿತ್ತಾ ಅಂತ ಪ್ರಶ್ನೆ ಬಂದಾಗ ಎರಡು ಕೃಷ್ಣನನ್ನು ನೋಡಲೇಬೇಕು ನಾವು. ಒಂದು ಅಂದರೆ ಭಗವಂತ ಕೃಷ್ಣ ಅಂತಂದಾಗ ಅದು ಗೊತ್ತಿತ್ತು ಅದು. ಮತ್ತು ಕೃಷ್ಣನಿಗೆ ಗೊತ್ತಿಲ್ಲದೆ ಆಗಿರೋದು ಏನೂ ಅಲ್ಲ ಅಂತಲೇ ಹೇಳಬೇಕು. ಆದರೆ ಅಶ್ವತ್ಥಾಮನ ವಿಷಯದಲ್ಲಿ ಅಲ್ಲಿ ನೋಡಿದಾಗ ತನಗೆ ಅವನು ಚಿರಂಜೀವಿ ಅಂತ ಗೊತ್ತಿದೆ ಅಂತ ಕೃಷ್ಣ ಏನು ತೋರಿಸ್ಕೊಳ್ತಾ ಇಲ್ಲ. ಹಾಗಾಗಿ ಕೃಷ್ಣ ತನಗೇನು ಗೊತ್ತೋ ಅದನ್ನೆಲ್ಲ ವ್ಯಕ್ತಪಡಿಸಿಲ್ಲ. ಕೃಷ್ಣ ಅಲ್ಲಿ ಹೇಗೆ ಹೋಗ್ತಾನೆ ಅಂತ ಅಂದರೆ ನಮಗೆ ಅದು ಎಷ್ಟು ಹೊಸತಾಗಿರುತ್ತೋ ತನಗೂ ಅಷ್ಟೇ ಹೊಸತು ಅನ್ನೋ ತರಹದಲ್ಲೇ ಕೃಷ್ಣ ಹೋಗೋದು. ಆ ಕೃಷ್ಣನಿಗೆ, ನಮ್ಮಂತೆಯೇ ಬಿಹೇವ್ ಮಾಡುವ ಕೃಷ್ಣನಿಗೆ ಗೊತ್ತಿರಲಿಲ್ಲ.